ಎಲ್ರಿಗೂ ನಮಸ್ಕಾರ, My Opinion ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಮೆರಿಕದ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೆ ಭಾರತದ ವಿರುದ್ಧ ನೀಡಿರುವಂಥ ಒಂದು ಹೇಳಿಕೆ ಬಗ್ಗೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ನಾನು ದೊಡ್ಡ ಆರ್ಥಿಕ ತಜ್ಞ ಅಲ್ಲ, ಬಟ್ ಅವ್ರು ಏನು ಹೇಳಿದ್ದಾರೆ ಅದು ಭಾರತದ ಪೊಲಿಟಿಕಲ್ ಸಿಸ್ಟಮಲ್ಲಿ ಅದು ಯಾವ ರೀತಿ ರಿಫ್ಲೆಕ್ಟ್ ಆಗಿದೆ, ಅದನ್ನು ನಮ್ಮ ಭಾರತದ ಪೊಲಿಟಿಕಲ್ ಪಾರ್ಟೀಸ್ ಅದನ್ನು ಯಾವ ರೀತಿ ಉಪಯೋಗಿಸ್ಕೊತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದೆರಡು ಮಾತಾಡ್ತೀನಿ ಅಷ್ಟೇ. ನೋಡಿ, ಅಮೆರಿಕದ ಅಧ್ಯಕ್ಷರು ಹೇಳ್ತಾರೆ ಭಾರತದ ಒಂದು ಡೆಡ್ ಎಕನಾಮಿ ಅಂತ. ನಿಮಗೆ ಗೊತ್ತಿರಲಿ, ಅಮೆರಿಕದ GDPಗಿಂತೂ ಭಾರತದ GDP ಅತ್ಯಂತ ವೇಗದಲ್ಲಿ ಹೋಗ್ತಾ ಇರುವಂಥದ್ದು. ಇದು ಭಾರತ ಹೇಳೋದಲ್ಲ, ಭಾರತ ಪಕ್ಕದಲ್ಲಿರುವಂಥ ಯಾವುದಾದ್ರೂ ಒಂದು ಮಿತ್ರ ರಾಷ್ಟ್ರ ಹೇಳೋದಲ್ಲ, ಇದನ್ನು IMF ಹೇಳ್ತಾ ಇದೆ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತ ನಾವೇನು ಕರಿತೀವಿ, ಬೇರೆ ಬೇರೆ ದೇಶಗಳಿಗೆ ಸಾಲ ಕೊಡ್ತಾರೆ ಅವರು. ಅದರಲ್ಲಿ 198 ರಾಷ್ಟ್ರಗಳು ಸದಸ್ಯ ರಾಷ್ಟ್ರಗಳಾಗಿದ್ದಾವೆ. ಮತ್ತು IMFನ ಕೇಂದ್ರ ಕಚೇರಿ ಇರೋದು ವಾಷಿಂಗ್ಟನ್. ವಾಷಿಂಗ್ಟನ್ ಎಲ್ಲಿದೆ? ಅಮೆರಿಕದಲ್ಲಿ. ಅಮೆರಿಕದಲ್ಲಿರುವಂತಹ IMFನ ಕೇಂದ್ರ ಕಚೇರಿಯಿಂದ ಹೇಳಿಕೆ ಬರುತ್ತೆ ಏನಂತ, ಭಾರತದ GDP ಅಮೆರಿಕದ GDPಗಿಂತೂ ಹೆಚ್ಚಿನ ವೇಗದಲ್ಲಿ ನಡೀತಾ ಇದೆ. ಹಾಗೆ ಈಗ ಭಾರತ ವಿಶ್ವದ ನಾಲ್ಕನೇ ಅತ್ಯಂತ ದೊಡ್ಡ ಎಕನಾಮಿ, ನಾಲ್ಕನೇ ಸ್ಥಾನದಲ್ಲಿದ್ದಂಥ UKನ ಹಿಂದಾಕಿ ಐದನೇ ಸ್ಥಾನದಲ್ಲಿದ್ದಂಥ ಭಾರತ ನಾಲ್ಕನೇ ಸ್ಥಾನಕ್ಕೆ ಬಂದಿದೆ ಅನ್ನೋದು IMFನ ಹೇಳಿಕೆ. ಈ IMFನ ಹೇಳಿಕೆ ಎಲ್ಲಿಂದ ಬಂತು? ಅಮೆರಿಕದಲ್ಲಿರೋ ವಾಷಿಂಗ್ಟನ್ನಿಂದ. ಆದರೆ ಅಮೆರಿಕದಲ್ಲಿರುವ ಅಧ್ಯಕ್ಷರು ಹೇಳ್ತಾರೆ Indian economy is a dead economy ಅಂತ ಹೇಳಿ. ಯಾಕೆ ಹೇಳ್ತಾರೆ ಅಂದರೆ, ಇಂಡಿಯಾದವರು ಅವರ ತಾಳಕ್ಕೆ ಕುಣಿತಾ ಇಲ್ಲ, ಅವ್ರು ಹೇಳ್ದಂಗೆ ಕೇಳ್ತಾ ಇಲ್ಲ. ಅವರ ಮಾತೇನು, ಭಾರತ ರಷ್ಯಾದಿಂದ ಯಾವುದೇ ರೀತಿಯ ಆಯಿಲ್ನ ಪರ್ಚೇಸ್ ಮಾಡಬಾರ್ದು ಅಂತ. ಭಾರತದ ನಿಲುವೇನು, ನಾನೊಬ್ಬ ಬೈಯರ್ ಆಗಿ ನನಗೆ ಎಲ್ಲಿ ಕಡಿಮೆ ಅಮೌಂಟಿಗೆ ಆಯಿಲ್ ಸಿಗುತ್ತೆ ಅಲ್ಲಿಂದ ನಾನು ಬೈ ಮಾಡ್ತೀನಿ. ಅದನ್ನು ಬೇರೆಯವರು ನೀನು ಅಲ್ಲಿಂದ ತಗೋಬೇಡ ಇಲ್ಲಿಂದ ತಗೋಬೇಡ ಅಂತ ಬೇರೆಯವರು ಯಾರು ಹೇಳೋಕ್ಕಾಗಲ್ಲ. ನಾವು ಬೇರೆಯವರು ಹೇಳಿದ್ದನ್ನು ಕೇಳೋದಿಲ್ಲ. ನಮ್ಮ ದೇಶಕ್ಕೆ ಅಗತ್ಯ ಏನಿದೆ ಅದನ್ನು ಮಾತ್ರ ನಾವು ನೋಡ್ತೀವಿ. ನೀವು ಹೇಳಿದ್ದೀರ ಅಂತ ಹೇಳಿ ನಾವು ಅದರಿಂದ ಬಿಡೋದಾಗಲಿ ಬೇರೆ ಕಡೆ ಹೋಗೋದಾಗಲಿ ನಾವು ಮಾಡೋದಿಲ್ಲ ಅನ್ನೋದು ಭಾರತದ ಕಡ್ಡಿ ಮುರಿದಂಗೆ ಹೇಳಿದೆ. ಅದೇ ರೀತಿ ಹೈನುಗಾರಿಕೆಗೆ ಸಂಬಂಧಪಟ್ಟಂಥ ಕೆಲವೊಂದು ಪ್ರಾಡಕ್ಟ್ಗಳ ಮೇಲೆ ಭಾರತ ಈ ವಿಧಿಸಿರುವಂತಹ ಏನು ಟ್ಯಾಕ್ಸ್ ಏನಿದೆ ಅದನ್ನು ಕಡಿಮೆ ಮಾಡೋದಕ್ಕೆ ಭಾರತ ಸುತರಾಮ ಒಪ್ಪಿಲ್ಲ. ಯಾಕೆಂದರೆ ಅಮೆರಿಕದಲ್ಲಿ ಏನು ಡೈರಿಯಲ್ಲಿರುವಂಥ ಏನು ಹಸುಗಳಿಗೆ ಈ ದನದ ಮಾಂಸ ಮಿಶ್ರಿತ ಆಹಾರವನ್ನು ನೀಡ್ತಾರೆ, ಅದರಿಂದ ಉತ್ಪತ್ತಿಯಾಗುವಂಥ ಹಾಲು ನಮ್ಮ ದೇಶಕ್ಕೆ ಬರೋದು ಬೇಡ ಅನ್ನೋದು ಕೇಂದ್ರ ಸರ್ಕಾರದ ಆಶಯ. ಯಾಕೆಂದರೆ ಸುಮಾರು ಜನ ವೆಜಿಟೇರಿಯನ್ಸ್ ಇರ್ತಾರೆ, ಅವರಿಗೆ ಅದರಿಂದ ಸಮಸ್ಯೆ ಅನಿಸೋದು ಬೇಡ ಅನ್ನೋದು ಕೇಂದ್ರದ ವಾದ. ಸೊ ಈ ಎಲ್ಲ ಕಾರಣಗಳಾಗಿ ಹಾಗೆ ಏನೋ ಅಮೆರಿಕ ಅಧ್ಯಕ್ಷರು ಭಾರತದ ಮೇಲೆ ಒಂದು ಕತ್ತಿ ಮಸೀತಾ ಇದ್ದಾರೆ. ಹಾಗೆ GDP growth rate ಏನಿದೆ, ಭಾರತದ GDP 6+ ಆಗಿ ಹೋಗ್ತಾ ಇದೆ, 6+ ಅಲ್ಲಿದೆ. ಏನೋ ಅಮೆರಿಕ ಕಂಪೇರ್ ಮಾಡ್ಕೊಂಡ್ರೆ ಅಮೆರಿಕ 1.2 1.3 ಅಲ್ಲಿದೆ. ನೋಡಿ ಎಲ್ಲಿದೆ 6.6+, ಎಲ್ಲಿ 1.2. ಅಮೆರಿಕದ ಗ್ರೋತ್ ರೇಟ್ ಈಗ GDP 1 point ಅಲ್ಲಿದೆ, ಭಾರತ 6 ಪಾಯಿಂಟ್ ಅಲ್ಲಿದೆ. ಸೊ ಇದರಿಂದ ಅರ್ಥ ಆಗೋದೇನು, ಭಾರತದ ಎಕನಾಮಿ ಡೆಡ್ ಎಕನಾಮಿ ಅಲ್ಲ, ಅಮೆರಿಕದ ಎಕನಾಮಿ ಆಲ್ರೆಡಿ ಡೆಡ್ ಆಗಿದೆ, ಅದು ಡೆಡ್ ಎಕನಾಮಿ. ಸೊ ಈ